ಬೆಂಗಳೂರು ಐತಿಹಾಸಿಕ ಕರಗ ಉತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದೆ. ಈಗಾಗಲೇ ಈ ವರ್ಷ ಕರಗ ಉತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲು ಧರ್ಮರಾಯ ದೇವಸ್ಥಾನದಲ್ಲಿ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ ಅಂತಲೂ ಹೇಳ್ಬೋದು. ನೀವು ನಾನು ಮುಖ್ಯವಾಗಿ ದೇವಸ್ಥಾನದ ಬಳಿನೇ ಇರುವೆ, ನೀವು ಗಮನಿಸ್ತಾ ಇರ್ಬೋದು ದೃಶ್ಯದಲ್ಲಿ. ಈ ವರ್ಷ ಕರಗ ಒಂದು ಉತ್ಸವಕ್ಕೆ ದೇವಸ್ಥಾನದ ಕಂಗೊಳಿಸ್ತಾ ಇದೆ ಅಂತಲೂ ಹೇಳ್ಬೋದು. ವಿಶೇಷವಾದ ಅಲಂಕಾರವನ್ನು ಮಾಡಲಾಗಿದೆ. ದೇವಾಲಯಕ್ಕೆ ದೀಪ ಅಲಂಕಾರಗಳಿಂದ ಕಂಗೊಳಿಸ್ತಾ ಇದೆ ಈ ಒಂದು ಧರ್ಮರಾಯ ಸ್ವಾಮಿ ದೇವಸ್ಥಾನ ಅಂತಲೂ ಸಹ ಹೇಳ್ಬೋದು. ಮುಖ್ಯವಾಗಿ ಈ ಒಂದು ಕರಗ ಉತ್ಸವ ಹನ್ನೊಂದು ದಿನಗಳ ಕಾಲ ನಡೆಯುತ್ತೆ. ಒಂಬತ್ತನೇ ದಿನ ಈ ಒಂದು ಹಸಿ ಕರಗ ಇರುತ್ತೆ ಅಂತಲೂ ಸಹ ಹೇಳ್ಬೋದು. ಈಗಾಗಲೇ ದೇವರಿಗೆ ವಿಶೇಷ ಪೂಜೆ ಕೈಂಕರ್ಯಗಳನ್ನು ಮಾಡುತ್ತಾ ಎಲ್ಲ ಸಿದ್ಧತೆನೆ ಮಾಡ್ಕೊಳ್ಳಲಾಗ್ತಾ ಇದೆ ಅಂತಲೂ ಹೇಳ್ಬೋದು. ಇಂದು ಈ ಒಂದು ಕರಗ ಕರಗ ಉತ್ಸವ ಅಂದರೆ ರಥೋತ್ಸವ ಧ್ವಜಾರೋಹಣಕ್ಕೆ ಇಂದು ಚಾಲನೆ ಸಿಗಲಿದೆ. ಏಪ್ರಿಲ್ ಇಂದು ಚಾಲನೆ ಸಿಕ್ಕ ನಂತರ ಏಪ್ರಿಲ್ ಹದಿನಾರರಿಂದ ಹತ್ತೊಂಬತ್ತರವರೆಗೆ ವಿಶೇಷ ಪೂಜೆ ಮಂಗಳಾರತಿ ನಡೆಯಲಿದೆ. ಇಂದು ರಥೋತ್ಸವದ ಧ್ವಜಾರೋಹಣಕ್ಕೆ ಚಾಲನೆ ಸಿಗಲಿದೆ. ಏಪ್ರಿಲ್ ಇಪ್ಪತ್ತೊಂದರಂದು ಹಸಿ ಕರಗಕ್ಕೆ ಮಾಡಲಾಗುತ್ತೆ. ಏಪ್ರಿಲ್ ಇಪ್ಪತ್ತ್ಮೂರರಂದು ಧರ್ಮರ ರಥೋತ್ಸವ ಇರುತ್ತೆ. ಹಾಗೆ ಏಪ್ರಿಲ್ ಇಪ್ಪತ್ನಾಲ್ಕರಂದು ದೇವಸ್ಥಾನದಲ್ಲಿ ಗಾವು ಪೂಜೆ ಇರುತ್ತೆ. ಇಪ್ ಇಪ್ಪತ್ತೈದಕ್ಕೆ ಕೊನೆಯ ದಿನ ಆಗಿರುತ್ತೆ ಕರಗ ಉತ್ಸವದ್ದು. ನೀನು ಗಮನಿಸ್ತಾ ಇರ್ಬೋದು, ಕರಗ ಉತ್ಸವ ಇರುವ ಹಿನ್ನೆಲೆ ಈಗಾಗಲೇ ಧರ್ಮರಾಯ ದೇವಸ್ಥಾನ ಮುಂಭಾಗದಲ್ಲಿ ರಥೋತ್ಸವ ಸಹ ಬಂದು ನಿಂತಿದೆ. ರಥೋತ್ಸವಕ್ಕೆ ವಿಶೇಷ ಪೂಜೆ ಅಲಂಕಾರ ಸಹ ಮಾಡಲಾಗ್ತಾ ಇದೆ. ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಇನ್ನು ಮುಖ್ಯವಾಗಿ ಹೊರಗಡೆ ದೇವರ ಗ ದೇವರಿಗೆ ದೀಪದ ಅಲಂಕಾರಗಳಿಂದ ವಿಶೇಷ ಅಲಂಕಾರ ಮಾಡಲಾಗಿದೆ ಅಂತಲೂ ಹೇಳ್ಬೋದು. ಇನ್ನು ಗರ್ಭದ ಗುಡಿಯೊಳಗೆ ದೇವಸ್ಥಾನದ ಒಳಗೆ ಎಲ್ಲ ಥರದ ಹೂಗಳಿಂದ ದೇವರಿಗೆ ವಿಶೇಷ ಪೂಜೆ ಅಲಂಕಾರ ಮತ್ತು ಮಾಡುವುದಕ್ಕೆ ಎಲ್ಲ ಥರದ ಹೂಗಳನ್ನು ಸಹ ಜೋಡಣೆ ಮಾಡ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಈಗಾಗಲೇ ಎಲ್ಲ ಸಿದ್ಧತೆ ನಡೀತಾ ಇದೆ ಅಂತಲೂ ಸಹ ಹೇಳ್ಬೋದು. ಎಲ್ಲ ಥರದ ಹೂಗಳ ಬಳಕೆ ಮಾಡ್ತಾ ಇದ್ದಾರೆ ಈ ಒಂದು ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ದೇವರಿಗೆ ಅಂತಲೂ ಸಹ ಹೇಳ್ಬೋದು. ಕರಗ ಹಿನ್ನೆಲೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ ಕರಗ ಉತ್ಸವ ಹಿನ್ನೆಲೆ ಅಂತಲೂ ಹೇಳ್ಬೋದು. ಈ ವರ್ಷ ಸಡಗರ ಸಂಭ್ರಮದಿಂದ ಕರಗ ಉತ್ಸವ ಮಾಡಲು ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಇನ್ನು ಈ ವರ್ಷ ಮೂರು ಸಾವಿರಕ್ಕೂ ಅಧಿಕ ವೀರಕುಮಾರರು ಈ ಒಂದು ಕರಗ ಉತ್ಸವದಲ್ಲಿ ಭಾಗಿಯಾಗಲಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಹಾಗೆ ಈ ಇಪ್ಪತ್ತೊಂದರಂದು ಈ ಒಂದು ಹಸಿ ಕರಗ ನಡೆಯಲಿದೆ. ಅವತ್ತು ತುಂಬ ವಿಶೇಷವಾಗಿರುತ್ತೆ ಅಂತಲೂ ಸಹ ಹೇಳ್ಬೋದು. ಇಲ್ಲಿನ ಸಾರ್ವಜನಿಕರನ್ನ, ಭಕ್ತಾದಿಗಳನ್ನ, ಅರ್ಚಕರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಈಗಾಗಲೇ ಕರಗ ಇರುವ ಹಿನ್ನೆಲೆ ಎಲ್ಲ ಸಿದ್ಧತೆ ನಡೀತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ ಭಕ್ತಾದಿಗಳು ಬರ್ತಾ ಇದ್ದಾರೆ, ಒಂದು ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ, ಹಾಗೆ ಹಾರ ಆರತಿ ಹಾಗೆ ಪೂಜೆಗಳನ್ನು ಸಹ ಪ ಮಾಡಿಸ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಈಗಾಗಲೇ ಬೆಳಿಗ್ಗೆಯಿಂದನೂ ಸಹ ಎಲ್ಲ ನಡೀತಾ ಇದೆ ಅಂತ ಹೇಳ್ಬೋದು. ಕರಗ ಇರುವ ಹಿನ್ನೆಲೆ ಈಗಾಗಲೇ ಬೆಂಗಳೂರು ಕರಗ ಅಂದರೆ ತುಂಬ ಫೇಮಸ್ಸು.
ಈಗಾಗಲೇ ಎಲ್ಲ ತಯಾರಿ ನಡೀತಾ ಇದೆ ಅಂತ ನಾನು ಸಹ ಹೇಳ್ಬೋದು. ಹಾಗೆ ಅರ್ಚಕರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನು ಹೇಳ್ತಾರೆ ಕೇಳೋಣ. ಹಾಯ್ ಸರ್, ನಮಸ್ತೆ ಸರ್. ಬೆಂಗಳೂರು ಕರಗಕ್ಕೆ ಕ್ಷಣಗಣನೆ ಶುರುವಾಗಿದೆ. ಆಗಲೇ ಬೆಳಿಗ್ಗೆಯಿಂದನೂ ಸಹ ಎಲ್ಲ ತಯಾರಿ ನಡೀತಾ ಇದೆ ಅಂತಲೂ ಹೇಳ್ಬೋದು. ಈಗಾಗಲೇ ಭಕ್ತಾದಿಗಳು ಸಹ ಬರ್ತಾ ಇದ್ದಾರೆ. ಈಗಾಗಲೇ ಬಂದಿರುವ ಭಕ್ತಾದಿಗಳಿಗೆ ಪೂಜೆ ಆಗಿರ್ಬೋದು, ಮಂಗಳಾರತಿ ಆಗಿರ್ಬೋದು ಎಲ್ಲ ಕೊಡ್ತಾ ಇದ್ದೀರಾ. ಇನ್ನೊಂದು ಹೊರಗಡೆ ಬ ದೇಗುಲ ಕಂಗೊಳಿಸ್ತಾ ಇದೆ ಅಂತಲೂ ಸಹ ಹೇಳ್ಬೋದು. ಈ ವರ್ಷ ಕ ಒಂದು ಕರಗ ಯಾವ ರೀತಿ ಇರುತ್ತೆ, ಏನೆಲ್ಲ ವಿಶೇಷತೆ ಇದೆ ಬಗ್ಗೆ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ವಿಶ್ವವಿಖ್ಯಾತ ಬೆಂಗಳೂರು ಕರಗ ಇವತ್ತಿಂದ ರಾತ್ರಿ ಹನ್ನೆರಡು ಗಂಟೆಗೆ ಧ್ವಜಸ್ತಂಭ ಪ್ರಾರಂಭ ಆಗುತ್ತೆ. ಮತ್ತು ಬೆಳಿಗ್ಗೆ ಆರು ಗಂಟೆವರೆಗೂ ಇರುತ್ತೆ ಕಾರ್ಯಕ್ರಮ. ನಂತರ ಇದು ವಿಶೇಷ ಅಂದರೆ ಬೈ ಮೈಸೂರು ದಸರಾ ಯಾವ ರೀತಿ ವಿಶೇಷನೋ ಅದೇ ಥರ ಬೆಂಗಳೂರು ವಿಶ್ವವಿಖ್ಯಾತ ಕರಗ ಇದು. ಎಂಟುನೂರು ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಈಗ ನಿನ್ನೆಯಿಂದನೇ ಎಲ್ಲ ಶುಭ ಕಾರ್ಯಗಳು ಪ್ರಾರಂಭವಾಗಿದೆ. ಈಗ ಎಲ್ಲ ನೋಡಿ ಹೊರಗಡೆಯಿಂದ ಅಲಂಕೃತಗೊಂಡು ತಾಯಿ ಭಾಳ ವಿಜೃಂಭಣೆಯಿಂದ ಮಾಡಬೇಕಂತ ನಮ್ಮ ಜನಾಂಗದಲ್ಲಿರುವ ವ್ಯವಸ್ಥಾಪನಾ ಸಮಿತಿ ಸದಸ್ಯರು, ನಮ್ಮ ಜನಾಂಗದವರು, ಹಿರಿಯರು ಮತ್ತು ಎಲ್ಲರೂ ಸೇರಿ ಜನಾಂಗದ ಕುಲ ಬಾಂಧವರು ಎಲ್ಲ ಸೇರಿ ನಮಗೆ ಸಿಕ್ಕಿರೋ ಒಂದು ಭಾಗ್ಯನ, ಈ ಭಾಗ್ಯನ ನಾವು ಭಾಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ಎಲ್ಲರೂ ತೀರ್ಮಾನ ತಗೊಂಡು ಈಗಾಗಲೇ ಪ್ರಾರಂಭ ಆಗಿದೆ ಮೇಡಮ್.
ಓಕೆ ಸರ್, ಭಕ್ತಾದಿಗಳಿಗೆ ಈ ವರ್ಷ ಏನ್ ವಿಶೇಷತೆ ಇದೆ ಸರ್ ಅಂತ?
ಈ ವರ್ಷ ವಿಶೇಷ ಅಂದರೆ ಪ್ರತಿ ವರ್ಷವೂ ವಿಶೇಷನೇ ಇಲ್ಲಿ. ಈ ವರ್ಷ ಆ ಥರ ಏನೂ ಇಲ್ಲ. ಇದಕ್ಕಿಂತ ವರ್ಷಕ್ಕಿಂತ ವರ್ಷ ವರ್ಷಕ್ಕಿಂತ ವರ್ಷ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಸಂಖ್ಯೆ ಜನಗಳು ಬರ್ತಾ ಇದ್ದಾರೆ ಇಲ್ಲಿ. ಹೋದ ಸಲ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಗಳು ಬಂದಿದ್ದರು. ಈ ಸಲ ಇನ್ನೂ ದ ಬಹಳ ಜನ, ತುಂಬ ಜನ ಬರೋ ಏನು ಈ ಎಲೆಕ್ಷನ್ ಟೈಮಿಂದ ರಜಾಗಳಿರೋದ್ರಿಂದ ಹಾಗಾಗಿ ಜನಗಳು ಬರೋ ಸಂಭವ ಜಾಸ್ತಿ ಇದೆ. ಆಮೇಲೆ ಆ ತಾಯಿದು ಶಕ್ತಿ ಆ ಥರ ಇದೆ ಮೇಡಮ್. ಇದು ಆ ಮೂರು ದಿನ ಏನು ಹಸಿ ಕರಗ ಆಗಿದ ನಂತರ ದೀಪೋತ್ಸವ ಆಗಿದ ತಕ್ಷಣ ಹಸಿ ಕರಗ ಆಗುತ್ತೆ. ಅಲ್ಲಿ ತಾಯಿ ಉದ್ಭವ ಆಗಿ ಏನು ಬರ್ತಾಳೆ, ಪೇಟೆ ಕರಗ, ಪೇಟೆ ಕರಗ ಅನ್ನೋದೀಗ ಇದು ವಿಶ್ವವಿಖ್ಯಾತ ಬೆಂಗಳೂರು ಕರಗ ಆಗಿರೋದ್ರಿಂದ ಆ ದಿನ ಭಾಳ ಭಾಳ ಜನ ಬರ್ತಾರೆ ಮೇಡಮ್. ಅವ್ರಿಗೆ ಏನೇನು ಹರಕೆಗಳಿದೆಯೋ, ಅವ್ರು ಏನು ಕಷ್ಟ ಸುಖಗಳನ್ನೆಲ್ಲ ಪರಿಹರಿಸ್ಕೊಂಡು ತಗೊಳ್ಳೋಕ್ಕೆ ಆ ಒಂದು ಚೈತ್ರ ಪೂರ್ಣಿಮೆ ದಿನ ಒಂದೇ ಒಂದು ದಿನ ಅವಕಾಶ ಸಿಗೋದ್ರಿಂದ ಎಲ್ಲ ಜನಗಳು ಅವತ್ತಿನ ದಿನ ತಾಯಿ ದರ್ಶನಕ್ಕಾಗಿ ಕಾಯ್ತಾ ಇರ್ತಾರೆ.
ಸರ್ ಓಕೆ, ಈ ವರ್ಷ ಈ ಕರಗ ಇರುವ ಹಿನ್ನೆಲೆ ದೇವರಿಗೆ ಯಾವ ರೀತಿ ಪೂಜೆ ಮತ್ತೆ ಅಭಿಷೇಕ, ಮಂಗಳಾರತಿ ಯಾವ ರೀತಿ ಎಲ್ಲ ಮಾಡ್ತಾ ಇದ್ದೀರಾ, ಆರತಿ ಆಗಿರ್ಬೋದು ಎಲ್ಲ ಅಂತ?
ಮೇಡಮ್, ಇದು ನಮ್ಮ ದೇವಸ್ಥಾನದಲ್ಲಿ ವಿಶೇಷ ಏನಂದರೆ ನಾವು ತಾಯಿಗೆ ಹೂವದಲ್ಲಿ ನಾವು ಯಾವುದೇ ರೀತಿ ಕುಂದುಕೊರತೆಗಳು ಮಾಡೋದಿಲ್ಲ. ಈಗ ಇಲ್ಲೆಲ್ಲ ತಮಿಳ್ನಾಡಿಂದ ಬಂದಿರೋಂಥ ಎಲ್ಲ ವಿಶೇಷವಾದ ಹೂವು ಅಲಂಕಾರ ಮಾಡೋ ಪಂಡಿತರೇ ಬರೋದು ಇಲ್ಲಿಗೆ. ಈ ಇದಕ್ಕಾಗಿ ನಮ್ಮ ವ್ಯವಸ್ಥಾಪನಾ ಸಮಿತಿಯವರು ಸುಮಾರು ನಲ್ವತ್ತು ಲಕ್ಷ ಮೂವತ್ತರಿಂದ ನಲವತ್ತು ಲಕ್ಷ ಹೂವಾಗಾಗಿ ಮೀಸಲಿಡ್ತಾರೆ. ನಮ್ಮ ದೇವಸ್ಥಾನದ ವಿಶೇಷ ಅಂದರೆ ಅದೇನೆ, ಯಾವುದೇ ಕಾರಣಕ್ಕೂ ದೇವರಿಗೆ ಮಲ್ಲಿಗೆ ಹೂವು ತುಂಬ ಭಾಳ ಮುಖ್ಯ. ಇದು ಸೇಲಮಿಂದ ಮಲ್ಲಿಗೆ ಹೂವು ತರಿಸ್ಕೊತಾರೆ. ಮತ್ತು ಏನು ದೇವಸ್ ದೇವಸ್ಥಾನಕ್ಕೆ ಏನು ಕುಂದು ಕೊರತೆ ಇರಬಾರ್ದು, ಆ ಥರ ಕಟ್ಟುನಿಟ್ಟಾಗಿ ಇಲ್ಲಿ ವ್ಯವಸ್ಥೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಏನು ವಿಶೇಷ ಅಂದರೆ, ನೀವು ಹೊರಗಡೆಯಿಂದ ನೋಡಿ, ಇದು ಡೇ ಒನ್ನು ಇವತ್ತೇ ಯಾವ ಥರ ಹೂವು ಹಾಕಿದ್ದಾರೆ ದೇವ್ರಿಗೆ ಅಂತ ನೀವು ನೋಡಿ. ಮತ್ತು ಎಲ್ಲರೂ ಇಲ್ಲೇ ಬಂದು ಸುಮಾರು ಒಂದು ನಾನ್ನೂರಿಂದ ಐನೂರು ಜನನ ಹೂವು ಕೊಣ್ಸೋಕ್ಕೇ ನಾವು ನೇಮಕ ಮಾಡಿದ್ದಾರೆ. ಅದಕ್ಕಾಗಿ ಒಂದು ಸಮುದಾಯ ಭವನ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಎಲ್ಲ ಹೂವುಗಳೆಲ್ಲ ಅಲ್ಲೇ ಕಟ್ಟಿ ಅಲ್ಲೇ ನೂಲಲ್ಲೇ ಮಾಡಿ ಅಲ್ಲಿಂದ ತಾಯಿಗೆ ಸೇರಬೇಕಂತ ಮಾಡ್ತಾರೆ. ಮತ್ತು ಪ್ರತಿದಿನ ಪ್ರತಿದಿನ ಇಪ್ಪತ್ತು ತೋಮಾಲೆ ಬರುತ್ತೆ ಇಲ್ಲಿಗೆ, ಈ ದೇವಸ್ಥಾನ ಗರ್ಭಗುಡಿಗೆ ಮತ್ತು ಹೊರಗಡೆ ದೇವಸ್ಥಾನಕ್ಕೆ ಪ್ರತಿದಿನ ಇಪ್ಪತ್ತು ತೋಮಾಲೆ ಇರುತ್ತೆ. ಹೊರಗಡೆದ ಅಲಂಕಾರದ ಬಿಟ್ಟು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಥರ ಹೂವು ದೇವಸ್ಥಾನಕ್ಕೆ ಸರಿಸ್ತಾರೆ.
ಓಕೆ ಸರ್ ಸರ್ ಜನಸಾಮಾನ್ಯರಿಗೆ ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಮುಖ್ಯವಾಗಿ ಕರಗ ಅಂದ್ರೆ ಏನ್ ಅಂತ ಹೇಳಿ ಸರ್, ಅದು ಏನು ಇರುತ್ತೆ, ಅದು ಯಾವ ರೀತಿ ಮಾಡ್ತೀರಾ ಅಂತ.
ಈಗ ಕರಗ ಅಂದರೆ ನಮ್ಮ ವಹ್ನಿಕುಲ ಕ್ಷತ್ರಿಯ, ನಮ್ಮ ವಹ್ನಿಕುಲ ಕ್ಷತ್ರಿಯರಿಗೆ ಸಂಬಂಧಪಟ್ಟಂತೆ ಇದು. ಆಗಿನ ಕಾಲದಲ್ಲಿ ಮಹಾಭಾರತದ ತಾಯಿ ಏನು ವನವಾಸಕ್ಕೆ ಹೋಗ್ತಾ ಇದ್ದಾಗ ಒಬ್ಬ ರಾಕ್ಷಸನ ಸಂಹಾರ ಮಾಡಿದ್ಮೇಲೆ ವೀರಕುಮಾರರೆಲ್ಲ ತಾಯಿ ಬಿಟ್ಕೊ ಅವನ ಬಿಟ್ಟು ಹೋಗೋ ಸಮಯದಲ್ಲಿ ಅಮ್ಮ ನನ್ನ ಬಿಟ್ಟು ಹೋಗ್ಬೇಡ, ಅಮ್ಮ ನನ್ನ ಬಿಟ್ಟು ಹೋಗ ಅಂದಾಗ ಚೈತ್ರ ಪೌರ್ಣಮಿಯಲ್ಲಿ ಮೂರು ದಿನ ಪೂಜೆಯಲ್ಲಿ ನಾನು ಬಂದು ನೆಲೆಸ್ತೀನಿ. ನಾವು ಒಟ್ಟು ಹನ್ನೊಂದು ದಿನ ಪೂಜೆ ಮಾಡ್ತೀವಿ. ಮಗುವಾಗಿ ಹುಟ್ಟಿ ಹಸಿ ಕರಗದಲ್ಲಿ, ಪೇಟೆ ಕರಗದಲ್ಲಿ ಕೈ ಕಾರಗ ಅಂದರೆ ಕೈಯಲ್ಲಿ ಮುಟ್ಟದೆ ರುಂಡದ ಧರ ರುಂಡದಲ್ಲಿ ಧರಿಸಿ ಧರಿಸುವುದು ಅಂತ ಅರ್ಥ. ಆ ಸಮಯದ ತಾಯಿ ನಾನು ಮಲ್ಲಿಗೆ ರೂಪದಲ್ಲಿ ಅವತಾರದಲ್ಲಿ ನಿಮ್ಗೆ ದರ್ಶನ ಮಾಡಿ ನಿಮ್ಗೆ ಏನೇ ಕಷ್ಟ ಸುಖಗಳಿದೆ ಏನೇ ಇದ್ದರೂ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಲೋಕ ಕಲ್ಯಾಣಕ್ಕೋಸ್ಕರ ಕರಗ ಮಾಡ್ತಾ ಇರೋದು ನಾವು.
ಓಕೆ, thank you sir, ಚೆನ್ನಾಗೇ ಆಗಲಿ ಈ ವರ್ಷ ಅಂತ ಹೇಳ್ತಿದ್ದೀನಿ. Thank you sir. ನಿಮ್ಮ ಹೆಸರು?
ನನ್ನ ಹೆಸರು ಹೇಮಂತ್ ಕುಮಾರ್ ಅಂತ. ನಾನು ಇಲ್ಲಿ ಬೆಂಗಳೂರು ಸಹಾಯಕ ಅರ್ಚಕನಾಗಿ ದೇವಸ್ಥಾನ ಸೇವೆ ಸಲ್ಲಿಸ್ತಾ ಇದ್ದೀನಿ.
Okay, thank you sir. ಕೇಳಿದ್ರಲ್ಲ, ಈ ವರ್ಷ ವಿಶೇಷವಾಗಿ ಈ ಒಂದು ಕರಗ ನಡೀತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಜೃಂಭಣೆಯಿಂದ ಕರಗ ನಡೆಯುತ್ತೆ ಅಂತಲೂ ಸಹ ಹೇಳ್ತಾರೆ. ಭಕ್ತಾದಿಗಳಿಗೆ ಹಾಗೆ ದೇವರಿಗೆ ವಿಶೇಷ ಪೂಜೆ ಅಲಂಕಾರನೂ ಸಹ ಮಾಡ್ಲಾಗ್ತಾ ಇದೆ ಅರ್ಚಕರಿಂದ ಅಂತಲೂ ಸಹ ಹೇಳ್ಬೋದು. ಹಾಗೆ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಈ ವರ್ಷ ಕರಗ ಉತ್ಸವ ಹನ್ನೊಂದು ದಿನಗಳ ಕಾಲ ನಡೆಯುತ್ತೆ. ಒಂಬತ್ತನೇ ದಿನ ಫುಲ್ ಗ್ರ್ಯಾಂಡ್ ಇರುತ್ತೆ ಅಂತಲೂ ಸಹ ಹೇಳ್ಬೋದು. ಈ ವರ್ಷ ಭಕ್ತಾದಿಗಳಿಗೆ ಏನು ವಿಶೇಷತೆ ಇದೆ ಅಂತ?
ಮೇಡಮ್, ಈ ವರ್ಷ ಬಂದ್ಬಿಟ್ಟು ಒಂದು ಎಲ್ಲ ದಿವಸ ಪೂಜೆಗಳಿರುತ್ತೆ. ಮತ್ತು ಇನ್ನೊಂದು ಕಟ್ ಹೋದ ಸಲ ಒಂದು ಫ್ರೂಟ್ಸ್ ವ್ಯವಸ್ಥೆ ಮಾಡಿಸಿದ್ದೆ. ಈಗ ಅದು ಫ್ರೂಟ್ಸ್ ವ್ಯವಸ್ಥೆನೂ ಎಲ್ಲ ಮೊನ್ನೆನೇ ಪ್ಲಾನ್ ಮಾಡಿದ್ದೀನಿ. ಆದರೆ ನಮಗಿನ್ನ ಬಿ ಬಿ ಎಂ ಪಿನ ದುಡ್ಡು ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀರಿ. ಇನ್ನು ನಮ್ಮ ಬಾಲಕೃಷ್ಣ ಸೂರ್ಯ ಅವರೇ ಎಲ್ಲ ದುಡ್ಡು ಕಾಸು ಅವ್ರ ಕೈಯಿಂದಾನೇ ಖರ್ಚು ಮಾಡಿ ಇದೆಲ್ಲ ವ್ಯವಸ್ಥೆ. ಇದು ಮೂರು ದಿವಸದಿಂದ ಏನಕ್ಕಾಯ್ತು ಅಂತ ನಿಮಗೂ ಗೊತ್ತಿತ್ತು. ಒಂದು ವ್ಯವಸ್ಥಾಪನಾ ಸಮಿತಿ ಇದ್ದಾಗ ಉತ್ಸವ ಸಮಿತಿ ಅಂತ ಮಾಡಿಬಿಟ್ಟಿದ್ರು. ಅದು ಕ್ಯಾನ್ಸಲ್ ಮಾಡೋಷ್ಟ್ರಲ್ಲಿ ಆರ್ಡ್ರು ಅದು ಲೇಟ್ ಆಗೋಯ್ತು. ಇಲ್ಲಾಂದ್ರೆ ನಾವು ಇದೆಲ್ಲ ಒಂದು ಹದಿನೈದು ಇಪ್ಪತ್ತು ದಿವಸ ಮುಂಚೆನೇ ಇದು ಮಾಡ್ಕೊಳ್ಳಿದ್ರು. ಆದರೂ ಮೂರು ದಿವಸದಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದೀರಿ. ಈಗ ನಾನು ಅದು ಆಲ್ರೆಡಿ ಅನೌನ್ಸ್ಮೆಂಟು ಮಾಡಿದ್ದೀನಿ. ಏನು ಒಂದು ಫ್ರೂಟ್ಸ್ ವ್ಯವಸ್ಥೆ, ಮತ್ತು ಇಡೀ ಇತಿಹಾಸದಲ್ಲೇ ಯಾರೂ ಮಾಡಿಲ್ಲ ವೀರ್ ಕುಮಾರ್ಗೆ ವಸ್ತ್ರ ಪೇಟ, ಇದು ನಮಗೆ ತುಂಬ ಮುಖ್ಯ. ಕೆಂಪು ವಸ್ತ್ರ ಪೇಟ ಇದು ಕೊಡೋದಕ್ಕೆ ಏರ್ಪಾಡು ಮಾಡಿದ್ದೀನಿ. ಮತ್ತು ಕೋಲ್ಡ್ ವಾಟರ್ದು ಒಂದು ಇದ್ರದ್ದು ಹೇಳಿದ್ದೀನಿ, ದೊಡ್ಡದು ಒಂದು ಐನೂರು ಲೀಟ್ರು ಒಂದು ಅವರ್ ಕೆಪಾಸಿಟಿ ಇರೋ ಥರ, ಅದು ನಾಳೆ ನಾಳಿದ್ದೊಳಗಡೆ ಬಂದ್ಬಿಡುತ್ತೆ. ಅದು ಮೂಲಭೂತ ಸೌಕರ್ಯಕ್ಕೆ ತುಂಬ ಒತ್ತು ಕೊಡ್ತಾ ಇದ್ದೀನಿ. ಮತ್ತು ಬಿ ಬಿ ಎಂ ಪಿಗೆ ಹೇಳಿದ್ದೀನಿ, ಈ ಟಾಯ್ಲೆಟು ಒಂದು ಇಪ್ಪತ್ತು ಈ ಟಾಯ್ಲೆಟ್ ಬೇಕು ದೇವಸ್ಥಾನ ಸುತ್ತಮುತ್ತ ಅಂತ, ಬಂದಾಗ ಭಕ್ತಾದಿಗಳಿಗೆ ಇದಾಗಬಾರ್ದು ಅಂದ್ಬಿಟ್ಟು ಒಂದು ವಾಟ್ರದು ಮತ್ತು ಈ ಟಾಯ್ಲೆಟ್ದು. ಮತ್ತು ಇಪ್ಪತ್ತನೇ ತಾರೀಕು ಆರತಿ ದೀಪಕ್ಕೆ ವಿಶೇಷವಾಗಿ ಕೇರಳ ತಂಡ ಬರ್ತಾಯಿದೆ, ಒಂದು ನೂರು ಜನ ಬರ್ತಾರೆ. ಅವ್ರದ್ದು ತುಂಬ ಚೆನ್ನಾಗಿರುತ್ತೆ, ಇದ್ರದ್ದು ಕಥಕಳಿ ಇದೆಲ್ಲ ಬರ್ತಾಯಿದೆ. ಅದು ಬಿಟ್ಟರೆ ಮತ್ತು ಈ ದೀಕ್ಷೆ ತಗೊಳ್ಳೋರಿಗೆ ಅದು ಅಷ್ಟೇ, ಫಸ್ಟ್ ಟೈಮ್ ದೀಕ್ಷೆ ತಗೊಳ್ಳೋರಿಗೆ ಖಡ್ಗಗಳು ಉಚಿತವಾಗಿ ಕೊಡ್ತಾಯಿದ್ದೀವಿ.
ಓಕೆ, ಈ ಸಲ ಭಕ್ತಾದಿಗಳೇ ವಿಶೇಷತೆ. ಹಾಗೆ ಯಾವ ರೀತಿ ನಡೆಯುತ್ತೆ ಈ ವರ್ಷ ಕರಗ ಅಂತ?
ಮೇಡಮ್ ನೀವೇ ನೋಡ್ತಾ ಇರ್ಬೋದು, ಭಾರಿ ವಿಜೃಂಭಣೆಯಿಂದ ಮೊದಲನೇ ದಿವಸ ನಾವು ಇನ್ನೊಂದು ನೀವು ಈ ಚೌಟ್ರಿನಲ್ಲಿ ನೋಡ್ಬೋದು, ಇವಾಗ ನೂರೈವತ್ತು ಜನ ಮೇಲೆ ಹೂವು ರೆಡಿ ಮಾಡ್ತಾ ಇದ್ದಾರೆ. ನೀವು ಬೇಕಾದ್ರೆ ಅದು ಹೋಗಿ ನೋಡ್ಕೋಬೋದು. ನಾವು ಹೂವಿಗೆ ತುಂಬ ಪ್ರಿಫರೆನ್ಸ್ ಕೊಡ್ತೀರಿ, ಯಾಕಂದರೆ ನಾವು ಆ ತಾಯಿನ ಮಲ್ಲಿಗೆ ಹೂವದಲ್ಲೇ ಇದು ಮಾಡಿಸ್ತೀರಿ, ಅದರಿಂದ ನಾವು ಹೂವಿಗೆ ತುಂಬ ಪ್ರಿಫರೆನ್ಸ್ ಕೊಡ್ತೀರಿ.
ಸರ್, ಎಲ್ಲ ತರದ ಹೂವು ಬಳಕೆ ಮಾಡ್ತಿದ್ದೀರಾ?
ಹೌದು, ಎಲ್ಲ ಥರ ಅಂದರೆ ಒಳಗಡೆ ಜಾಸ್ತಿ ಮಲ್ಲಿಗೆ ಹೂವು ಬಳಸ್ತೀರಿ ಒಳಗಡೆ. ಮತ್ತು ನಾವು ಭಕ್ತಾದಿಗಳಿಗೂ ಅಷ್ಟೇ ಮಲ್ಲಿಗೆ ಹೂವು ಹಾರಗಳೇ ಯೂಸ್ ಮಾಡ್ತೀರಿ, ನಾವು ಜಾಸ್ತಿ ಮಲ್ಲಿಗೆ ಹೂವನೇ ಯೂಸ್ ಮಾಡೋದು. ಇನ್ನು ಔಟ್ರು ಡೆಕೋರೇಷನ್ಗೆಲ್ಲ ಎಲ್ಲ ಮಿಕ್ಸ್ ಹೂವು, ಸಾಮಂತಿಗೆ ಬೇರೆ ಥರ ಎಲ್ಲ ಥರ ಹೂವು ಯೂಸ್ ಮಾಡ್ತೀರಿ.
ಸರ್, ಯಾವ ಇದು ಹಸಿ ಕರಗ ಯಾವ ರೀತಿ ಇರುತ್ತೆ, ಹಾಗೆ ಒಂದು ಈ ವರ್ಷ ವಿಶೇಷತೆ ಏನು ಸರ್ ಅಂತ?
ಮೇಡಮ್ ಐದು ದಿವಸ ನಾರ್ಮಲ್ ಪೂಜೆ ಇರುತ್ತೆ. ಅಂದರೆ ಬೆಳಿಗ್ಗೆ ಇವಾಗ ನೈಟು ಧ್ವಜ ಹಾಕಿದ್ಮೇಲೆ ಬೆಳಿಗ್ಗೆ ಪೂಜೆ, ನೈಟ್ ಪೂಜೆ ಹಂಗಾಗ್ತಾ ಇರುತ್ತೆ. ಇಪ್ಪತ್ತನೇ ತಾರೀಕು ಆರತಿ ದೀಪದ್ದು ವಿಶೇಷವಾಗಿ ಪೂಜೆ ಇರುತ್ತೆ. ಮತ್ತು ರಾತ್ರಿ ಮೂರು ಗಂಟೆಗೆ ನಡೆಯುವಂಥ ಜಾತ್ರೆ ಅದು. ಇಪ್ಪತ್ತೊಂದನೇ ತಾರೀಕು ಹಸೆ ಹಸೆ ಕರ್ಗ ನಮ್ಮ ಕಲ್ಯಾಣಿನಲ್ಲಿ ಆ ತಾಯಿನ ಕಂಕ್ಲಲ್ಲಿ ಎತ್ಕೊಂಡ್ಬರ್ತಾರೆ ಅರ್ಚಕರು. ದೇವಸ್ಥಾನ ಸೇರಿಸ್ತಾರೆ. ದೇವಸ್ಥಾನ ಸೇರಿಸಿದಾಗ ಆ ತಾಯಿ ಮೂರು ದಿವಸ ಬಂದು ಇಲ್ಲಿ ನೆಲೆಸಿರ್ತಾರೆ ಅನ್ನೋ ಒಂದು ಅವಾಗಿಂದ ಬಂದಿರೋ ಪದ್ಧತಿ, ನಂಬಿಕೆ. ಇಪ್ಪತ್ತೆರಡನೇ ತಾರೀಕು ನಮ್ಮ ಗಂಟೆ ಪೂಜಾರಿಗಳು ದೇವಸ್ಥಾನದಲ್ಲೇ ನಮ್ಮ ಆ ತಾಯಿಗೆ ಒಂದು ಆ ಗಂಟೆ ಪೂಜಾರಿಗಳು ಆ ಹಾಡಲ್ಲೇ ಆ ತಾಯಿಗೆ ಮೈ ತುಂಬಿಸ್ತಾರೆ, ಅಂದರೆ ಆ ತಾಯಿನ ಆಹ್ವಾನ ಮಾಡ್ತಾರೆ. ಇಪ್ಪತ್ತ್ಮೂರನೇ ತಾರೀಕು ಭಾರಿ ವಿಜೃಂಭಣೆಯಿಂದ ಇರುತ್ತೆ ಈ ಸಲ, ಇನ್ನೊಂದು ಗ್ರ್ಯಾಂಡ್ ಆಗಿರುತ್ತೆ. ಚೈತ್ರ ಪೌರ್ಣಮಿಗೆ ಪೇಟೆ ಕರಗ.
ಓಕೆ ಸರ್, ನಿಮ್ಮ ಹೆಸರು?
ಸತೀಶ್ ಅಂತ ಧರ್ಮರಾಯ ಸ್ವಾಮಿ ದೇವಸ್ಥಾನ ಅಧ್ಯಕ್ಷರು.
ಓಕೆ ಸರ್, ಕೇಳಿದ್ರಲ್ಲ, ಈ ವರ್ಷನೂ ಸಹ ವಿಶೇಷವಾಗಿ ಪೂಜೆ, ಅಲಂಕಾರ, ಸಾವಿರಾರು ಭಕ್ತಾದಿಗಳಿಗೆ ಮೂಲ ಸೌಕರ್ಯಗಳ ಅನುಕೂಲ ಮಾಡಿಕೊಡ್ಲಾಗ್ತಾ ಇದೆ ಅಂತಲೂ ಸಹ ಹೇಳ್ಬೋದು. ಪ್ರ ಇವಲ್ಲ ಕಳೆದ ವರ್ಷದಂತೆ ಈ ವರ್ಷನೂ ಸಹ ಕರಗವನ್ನು ಜ್ಞಾನೇಂದ್ರ ಅವರೇ, ಒಂದು ಪೂಜಾರಿ ಜ್ಞಾನೇಂದ್ರ ಅವರೇ ಕರಗವನ್ನು ಹೊರಲಿದ್ದಾರೆ ಅಂತಲೂ ಸಹ ಹೇಳ್ತಾ ಇದ್ದಾರೆ. ಈ ವರ್ಷನೂ ಜ್ಞಾನೇಂದ್ರ ಅವರೇ ಈ ಒಂದು ಕರಗವನ್ನು ಹೊರಲಿದ್ದಾರೆ ಒಟ್ಟಿನ ಏಪ್ರಿಲ್ ಇಪ್ಪತ್ತೊಂದರಂದು. ಒಟ್ಟಿನಲ್ಲಿ ಕರಗ ಉತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲು ಎಲ್ಲ ಸಿದ್ಧತೆ ನಡೀತಾ ಇದೆ. ಹಾಗೆ ಬಂದ ಭಕ್ತಾದಿಗಳಿಗೆ ಯಾರಿಗೂ ತೊಂದರೆ ಆಗುವ ರೀತಿಯಲ್ಲಿ ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಈಗಾಗಲೇ ಬರುವ ಭಕ್ತಾದಿಗಳಿಗೆ, ನೋಡುವ ಜನರಿಗೂ ಸಹ ದೇವಸ್ಥಾನ ಕಂಗೊಳಿಸ್ತಾ ಇದೆ, ದೀಪದ ಅಲಂಕಾರಗಳಿಂದ ಕಂಗೊಳಿಸ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ದೇವರಿಗೆ ಬೇಕಾದ ಎಲ್ಲ ಸಿದ್ಧತೆ, ಪೂಜಾ ಪೂಜೆಗೆ ಅಭಿಷೇಕ ಮತ್ತೆ ಬರುವ ಭಕ್ತಾದಿಗಳಿಗೆ ದರ್ಶನಕ್ಕಾಗಿರುವುದು ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಹಾಗಾದರೆ ಕರಗ ಉತ್ಸವ ಸಂಭ್ರಮಾಚರಣೆ ಯಾವ ರೀತಿ ಇರುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ ಬಿಂದು ಬೋಸಮ್ಮ, B T V news, Bengaluru.